ಇಲ್ಲೇ ಎಲ್ಲಾರು ಸಂಘದವ್ರು ಸೇರಿರೋದು. ಹಾ ಬನ್ನಿ ಬನ್ನಿ, ಚಾಪ್ಯಾಸ್ ಇದೀನಿ, ಕುತ್ಕೊ ಬನ್ನಿ. ನಮಸ್ತೆ. ಕುತ್ಕೊಳ್ಳಿ ಕುತ್ಕೊಳ್ಳಿ. ಸಂಘ ಮಾಡೋ ಸುಮ್ಮನೆ ಕಣಮ್ಮ, ಕರೆಕ್ಟಾಗಿ ಬಡ್ಡಿ ಕೊಡಬೇಕು. ನಾವು ಟೈಮ್ ಟೈಮಿಗೆ ಬರ್ತಿರ್ತೇವೆ. ನೋಡಿ, ಫ್ಯಾಷನ್ ಶೋಗೆ ಬಂದಂಗೆ ಬರ್ತಾವಳೆ. ಏನು ಇದೇನು ಫ್ಯಾಷನ್ ಶೋ ನಿಮಗೆ? ಸ್ವಲ್ಪ ದುಡ್ಡು ಯಾವಾಗ ಬರ್ತದೆ? ಇಷ್ಟು ಜನರಲ್ಲಿ ಯಾರನ್ನ ಲೀಡ್ರ್ ಮಾಡೋಣ ಸರ್? ನನ್ನೇ ಲೀಡ್ರ್ ಮಾಡಿ ಸರ್, ನಾನು ಊರ ಹತ್ರನೇ ಬಡ್ಡಿ ಇಸ್ಕೊಂಡು ಕೊಡ್ತೀನಿ. Please sir. ಬಡ್ಡಿನ ಸರಿಯಾಗಿ ಕಟ್ಟಬೇಕು. ನಾವು ಬೆಲ್ ಬೆಲ್ ಹೊಡ್ದಂಗೆ ಬಿಡ್ತಿರ್ತೀವಿ. ಪಾಪ ದುಡ್ಡು ಕೊಡ್ತೀರಾ? ಸ್ವಲ್ಪ ಟೀ ಕೊಡ್ತೀನಿ ತಡೀರಿ. ಬೇಡ ಬೇಡ, ಎಷ್ಟು ಒಳ್ಳೆ ಜನ ಅಲ್ವಾ?
ಕುಡೀರಿ ಸರ್.
ಇಷ್ಟೊಂಥರ ಒಳ್ಳೆಯವರ ಪಾಪ, ಒಳ್ಳೆಯವರಲ್ವಾ? ಎಷ್ಟು ಬೇಗ ದುಡ್ಡು ಕೊಟ್ರು ನೋಡು. ಅದೇ ನಾವಾದ್ರೆ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಕೊಡೋದೇ ಇಲ್ಲ. ಅಂತ ಮನುಷ್ಯ ನಾವು ಕೇಳಿದ ತಕ್ಷಣ ದುಡ್ಡು ಕೊಟ್ರು. ಅದೇ ಅಕ್ಕ ಮೊದಲು ನೋಡೋಕೆ ಅಷ್ಟಿ ಸೀದ್ಗೀದು ಐತದು ನೀವೇ ಮಾಡ್ತೇ ಬಿಟ್ಟಿದ್ದೀನಲ್ಲ. ಸರ್ ಟೀ ತಾಳಿ.
Six months later.
ನೀವೇನಮ್ಮ ಬಡ್ಡಿ ಕಟ್ಟಿದ್ದು? ಈಗ ಚಾಪೇಸ್ ಬನ್ನಿ ನೋಡೋಣ. ಆ ದುಡ್ಡ ನಾನು ಒಬ್ಬಳೆ ಇಸ್ಕೊಂಡಿದ್ದೀನಿ ಅಂತ ನಮ್ಮ ಮನೆಗೆ ಕಾಲಿಕ್ಕಿದ್ರ ಸರ್? ಏನ್ ಅನ್ಕೊಂಡಿದ್ರ? ನಾವೇ ಬಂದು ಹೇಳ್ಬೇಕ ನಿಮ್ಗೆ? ಲೀಡರ್ ಆದ್ರೆ ಎಲ್ಲಾರು ದುಡ್ಡು ಕೊಡ್ಬೇಕು. ನಾನೇನು ದೇವ್ರಿಂದ ಉದುರುತ್ತೆ ದುಡ್ಡು? ನಮಗೆಲ್ಲ ಗೊತ್ತಿಲ್ಲ ಕಣಮ್ಮ. ಮೊಡ್ಡು ಕಟ್ಲೇಬೇಕು ಅಂದ್ರೆ ಇವತ್ತು ಕಟ್ಲೇಬೇಕು. ನಿಧಾನಕ್ಕೆ ಮಾತಾಡಿ ಸರ್, ಅಕ್ಕಪಕ್ಕದವರೆಲ್ಲ ಕೇಳಿಸ್ಕೊತಾರೆ. ನೀನೇ ಅಲ್ವಾ ಹೇಳಿದ್ದು ನನ್ ಲೀಡ್ರ್ ಮಾಡಿ ಲೀಡ್ರ್ ಮಾಡಿ ಅಂತ? ಇವಾಗ ಎಲ್ಲಾರನ್ನೂ ಕಟ್ಸ್ಕೊಂಡು ಬಡ್ಡಿ ಕಟ್ಸೋಣ ಇವಾಗ. ಸರ್, ನಾನು ಯಾರ ಮನೆಗೂ ಕಾಲಿಕ್ಕಲ್ಲ, ಬರ್ದು ಬಿಡಿ ಸರ್. ನಾವು ಅವ್ರ ಮನೆಗೆಲ್ಲ ಹೋಗಲ್ಲ, ನಾವು ಮರ್ಯಾದಸ್ರು. ಓ, ತಾವು ಮರ್ಯಾದಸ್ರೆ, ನಮಸ್ಕಾರ. ಏನ್ ಅನ್ಕೊಂಡಿದ್ರ ನಮ್ ನಾನು ಸರ್? ಸರ್ ಇಲ್ಲಿ ಹಿಂಗ್ ನೀವು ಹಿಂಗ್ ಕುಟ್ಕೊಂಡ್ಬಿಟ್ರೆ ನಾವೇನ್ ಕತೆ ಕಾಯೋದ? ಅವ್ವ, ಕಾದು ಕಾದು ಸಾಕಾಯ್ತು, ಒಂದ್ ಸ್ವಲ್ಪ ಟೀ ಕೊಡ್ತೀಯನವ? ಟೀ ಪುಡಿ, ಟೀ ಪುಡಿನೇ ಖಾಲಿ ನಮ್ಮ ಮನೇಲಿ. ಟೀ ಪುಡಿ ಇಲ್ಲ, ನಾಳೆಗೆ ಬನ್ನಿ. ಕೆಲ್ಸ ಸರ್, ನೀವ್ ಹೆಂಗ್ ಕೂತ್ಕೊಂಡ್ರೆ ಏನ್ ಮಾಡಕ್ ಸಾಧ್ಯ? ನಂಗೆ ಹೊಟ್ಟಿ ಕಸ ಗುಡ್ಸ್ಬೇಕು. ಹೋಗವ, ಕಸ ಗುಡ್ಸೇ ಬಾ, ನಾನು ಕಾಯ್ತಿರ್ತೀನಿ. ನಾನು ಹೊಟ್ಟಿ ಗುಡ್ಸೋಕ್ಕಾಗಿ ಈ ಒಯ್ಯು ಹೋಗುತ್ತೆ ಅಂತ ಟ್ರಿಕ್ಸ್ ಮಾಡಿದ್ರೆ ಏನು ಈ ಒಯ್ಯು ಹೋಗ್ಲೇ ಇಲ್ಲ. ತಾವು ಮಾತಾಡೋಕ್ಕೆ ನಮ್ಗೇನು ಕೆಲ್ಸ ಇಲ್ವಾ? ನಾವು ಹೊಲಕ್ಕೆ ಹೋಗ್ಬೇಕು.
Fifteen minutes later.
ಹಾ, ನೀನೇ ಕಾಪಾಡ್ಬೇಕು ದೇವ್ರೆ. ಜೀವ ಇದ್ರೆ ಬೇರೆ ಕೆಲಸ ಆದ್ರೂ ಸಿಗುತ್ತೆ, ಈ ಸಂಘದ ಕೆಲಸ ಬೇಡ ಕಣಪ್ಪ. ಸಾಕ. ಹಂಗೆ ಜಾಕಲಿ ಮಾಡಿಸಿದ್ದು ಅಂತ ಕಲಿಯೋದು ಬ ಬೇಕಾದಷ್ಟೈತಿ. ಬಡ್ಡಿ ಕಟ್ಟಬೇಕಂದ್ರೆ ಬಡ್ಡಿನ ಹಂಗೆ ಜಾಕಲಿ ಮಾಡಿಸಿದ್ದು. ನನ್ನ ಹತ್ರ ಕಲಿಯೋದಿನ್ನು ಯಾರು ಮ್ಯಾಮು ಕಲ್ತಿರಲ್ಲ ನನ್ನಷ್ಟು ಕಲಿಯೋಕ್ಕೆ. ತಾಗ್ಲಿ ತಾಗ್ಲಿ. ನಮಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಹೊಲನ ಕಸ ಗುಡಿಸ್ಬೇಕು, ಹೊಲನ ಸ್ವಲ್ಪ. ಎಷ್ಟೊಳ್ಳೆಯವರು ಗೊತ್ತಾ, ತಕ್ಷಣ ಕೊಟ್ಬಿಟ್ರು ಕೇಳ್ತಕ್ಷಣ. ಅದೇ ನಾನು ಲೀಡ್ರ್ ಆಗಲ್ಲ, ಲೀಡ್ರ್ ಥರ ನಾನೇ ಲೀಡ್ರಾಗಿ ನಾನು ಯಾರಿಗೂ ದುಡ್ಡು ಕೊಡಲ್ಲ. ಆ ಊರ್ ಜನ ದುಡ್ಡು ಯಾರ ಕೈಲಿ ಇರುತ್ತೆ ನಂದು. ಲೀಡ್ರು ಅದ್ರಲ್ಲಿ ಇನ್ಯಾರು ಹೋಗ್ತಾರೆ ಅಂತ. ಏ ಅಮ್ಮ, ಲೀಡ್ರ್ ಹೋಗ್ತಾರೆ ಇನ್ಯಾರು ಹೋಗ್ತಾರೆ ಅಂತೀನಿ. ಅಮ್ಮ, ಲೀಡ್ರ್ ಹೋಗ್ದಲ್ಲಿ ಇನ್ಯಾವನ್ ಹೋಗ್ತಾನೆ? ಮತ್ತೆ ನಾನು ಸ್ಕೂಲಿಗೆ ಹೋದಾಗ್ಲಿಂದ ಲೀಡ್ರೇ ಕ್ಲಾಸ್ ನೋಡ್ಕೋತಿದ್ದು.